ಹೆಸ್ರು ಏನು ಕೇಳಿ ನಿನಗ ನಾ ಸರ್ಪದ ಹೇಳುವ ಮಾ ಅವ್ನ ಮಾತು ಕಿಂಡಾಳತ ಇದು ಮಾತು ಸುದ್ದ ಸುಳ್ಳದ ಬೇಕಂದ್ರೆ ನನ್ನ ಪುರಾಣ ಇಟ್ಟು ಹಾಡಿಕೆ ಆ ಸರ್ಪದ ಹೆಸರು ಕಿಂಡಾಳ ಆಗ್ಲಿಕ್ಕ ಸಾಧ್ಯ ಇಲ್ಲ ಸರ್ ಕರ್ತ ಕಿಂಡಾಳತ್ ಹೇಳಿ ಇತ್ತಂದ್ರೆ ಪುರಾಣ ನಿನ್ನ ಪುರಾಣ ತಂದ ಸದ್ದ ನನ್ನ ಟೇಜ್ ಮೇಲೆ ಇಡ ಇಡ ನಂದು ಪುರಾಣ ಇದ ಟೇಜ್ ಮ್ಯಾಗ ಇಡ್ತಾನ ಸದಾ ಪುರಾಣಿ ಇಟ್ಟ ಯಾಕಂದ್ರೆ ಒಟ್ಟು ಅಂತ ಹೊಂಡಬೇಕು ನಾನು ಹಾಡ್ಕಿರ್ವಾಕ ನನಗರ್ಕರ ಕಿಂಡಾಳ ಅನ್ನೋದು ಎಲ್ರ ಬಕ್ಸಿ ಬಕ್ಸಿ ಸಿಡ್ಕೊಂಡು ಗಂಟು ತಕ ಒಂದ್ ರೂಪಾಯಿ ನೀ ಊರಿಗೆ ಒಯ್ಯಂಗಿಲ್ಲ ಈಶ್ವರಿ ವಿಶ್ವರೂಪ ಬಸವ ಜನನಿ ಜಡಿ ಒಳಗಿಂದ ಜಲಪೋಟ ಅದೇ ಜಲದ ಒಳಗಿಂದ ಜಲಮುನಿಗೆ ಓದ್ಭಾವಿಸಿ ಈ ಜಲಾಧೀಶ ಹಕ್ಕಿ ಬೆಟ್ಟ ಕಾಟ ಅವಲ್ವಾರು ಮಕ್ಕಳಿಗೆ ಧಾರವಾಟ ಹಾಲ ಹೆಪ್ಪ ರಕ್ತ ಬಿಗಿ ಮುನಿ ಬೆಕ್ಕಾಟ ಮಾಡ್ತೀವಿ ಬಿಡ ಮತ್ತೇನ್ ಹೇಳ್ತಾನ ನೋಡ್ರಿ ಸಾತ್ ಹೋಗ್ಕತಿ ಅದ ಯಾಕಂದ್ರ ಬಾಬು ಕಕ್ಕ ಕೆಲಸ ಮಾಡ್ಲಕತ್ತಿದಿ ಮಾಡುವ ಲೆಕ್ಕರೇ ಪುರಾಣ ಲೆಕ್ಕದಾಗ ಮೊದಲ ಅದಕ್ಕೆ ನಿನಗ ಮಾತಾಡೋ ನೀ ಭಯಪಾಟ್ ಮಾಡ್ಕೋ ಮದಲ ಪುರಾಣ ಓದೋದು ನೀ ಕಲಿ ಇದ್ರೆನೇ ಬಾರಿ ಹಿಂಗಾದ್ರೆ ಅದಕ್ಕೆ ಹೇಳಕ್ಕೆ ಬಿಡಬೇಡ ಕಿನ ಹಾ ಅದತ್ತ ಬಯಪಟ್ರಿ ಬಿಡಬೇಡ ನಿನಗೆ ನಿರ್ವಾ ಇಲ್ಲ ಅದಕ್ಕ ಅಕ್ಕಿನ ಬಿಡಬೇಡ ಅಂತ ಹೇಳ್ತಾನ ಅವ ಹಾ ಬಿಡ ಯಾಕೆ ಹೇಳ್ತಾ ನಿಮ್ಗೆ ತಿಳಿದಿಲ್ಲ ಹಾ ಅಕ್ಕಿನ ಬಿಟ್ರ ನಮಗೆ ಹಳಿಸದುತ್ತಾ ಯಾರು ನೀಡಂಗಿಲ್ಲ ಸುಮ್ಮ ಆಕಿನ ಹಿಡಕೊಂಡು ಹೊಡಿ ಗಾಡಿ ಅಲ್ಲತ್ತೆನ ಅವ ಹೇಂಗತ್ತಾನ ಅದಕ್ಕೆ ಬಿಡಬೇಡ ಹೇಳ್ತಾನ ಆದ್ರೆ ಮತ್ತೆ ಏನು ಹೇಳ್ತಾನ ಏನು

ನಾ ಹೇಳ ಕಲಿಸಿನ ತ ಮಗ ಬಂದತ್ತ ನನ್ನ ಮನೆಗೆ ಏ ಅದೇ ಕ್ರೀ ಅಕ್ಕಿನಗೆ ಬರಲಿ ನನ್ನ ಮನೆಗೆ ನಾ ಬರಂಗಿಲ್ಲ ಆಕಿ ಮನೆಗೆ ಬೇಕಾಗಿತ್ತು ನಾನು ಅದು ಸುಮ್ಮ ಕುಂಡ್ರು ಕೂಡಂಗಿಲ್ಲ ಹೊರ ಗುಲುಗುಚಿ ಮಾಡ್ಲಕ್ಕೆ ಚಾಲೂ ಮಾಡ್ತತ್ತೆ ಅದು ಗುಲುಗುಚಿ ಮಾಡಾನ ಬರುದಿಲ್ಲ ಮತ್ತೆ ಅಲ್ಲಿ ಗುಲುಗುಚಿ ಮಾಡ್ಲಕ್ಕೆ ಕೈ ತಂದ್ರೆ ಕಿರಿ ಬರೋದು ನೋಡಿ ಕೈಯಾಗ ಒಂದು ಕುಳ್ಕುಳಿ ಹಿಡ್ಕೊಂಡು ಎಂತಂತ ಅವರಿಗೆ ಗುಲುಗುಚಿ ಮಾಡ್ತಾ ಅದಾ ಮಾಯದ ಜಾಲ ಆ ನಾನು ಮುರದು ಮುದ್ದೆ ಮಾಡಿ ಇಟ್ಟತ್ತಿದ ಬಿಟ್ಟಿಲ್ಲದ ಮಾಯ ಹೌದು ಹೆಣ್ಣು ಹೇಳ್ತನ ಕೇಳಿ ನನಗೊಂದು ಮಾತಾ ಹೇಳಾ ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದೌಡಿಯಾಗಿ ಒತ್ತಬಹುದು ಅದೇ ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದೌಡಿ ಅಂತ ತಕ್ಕೊಂಡ ನೀನು ಸಂಘಟ ಕಾಮಗೆ ಸಂಸಾರ ಮಾಡಬಹುದು ಎಲ್ಲ ಎಲ್ಲ ಅದಕ್ಕೆ ಹೇಳ್ತಾರ ಒಂದ ಹೆಣ್ಣಿನ ಒಂದ್ ನೀರಿನ ನೆಲಿ ಒಂದ ಹತ್ತಿಲ್ಲ ಇನ್ನು ಮುಂದಿನ ಹತ್ತಾಗಿಲ್ಲ ಹತ್ತ ಕಣ ನೀರದಿ ನಿನಗೆ ಹೆಂಗ ಹತ್ತಿ ನನ್ನ ನೆಲಿ ಬರ್ಸತಿ ಕುತ್ತಿಗೆ ಮೇಲೆ ಕಾಲ್ ಕೊಡೋದಕ್ಕೆ ಕಾಲ ಕೊಟ್ಟದ ಒಮ್ಮೆ ಕರಿನದ ಇವ್ರ ಅಪ್ಪನ ಇದ ಮ್ಯಾಗ ಕಾಲು ಕೊಟ್ಟಂಗೆ ಒಮ್ಮೆ ಇವ್ನು ಇದ್ ಮ್ಯಾಗ ಕಾಲ ಹಾಂ ಮತ್ತು ಒಂದು ಮಾತು ಹೇಳೇನ್ರಿಪ್ಪ ಎಲ್ಲ ನನ್ನಿಂದ ಆಗೈತಿ ನಾನೇ ಮಾಡಿ ನಾ ಬಹಳ ದೊಡ್ಡವ ಚೋಳ ಬಿಡ್ತಾನ ತೊಡ್ರಿ ಕೆಂಪು ಚೋಳ ಬರ್ತೈತ್ಯೋ ಏನೋ ಕರಿ ಚೋಳು ಬರ್ತೈತ್ಯೋ ಅದು ಎಲ್ಲಿದು ಬರ್ತೈತೇನೋ ಹೇಳಕ್ಕೆ ಬರಂಗಿಲ್ಲತ್ತು ಒಂದು ಮಾತು ಹೇಳ್ತಾನ ಕೇಳ್ತಮ್ಮ ಸುರೇಶ ನಿನಗೆ ಇವು ಎಲ್ಲ ಇವು ಬಹಿರಂಗದನ ದಗದಾತಿದು ನೀ ಯಾವ ಚೋಳ ತಂದ ಏಲಿ ಬಿಡಬೇಕಾದ್ರು ಭೂಮಿಯಾಗ ಇದನ್ನು ಭೂಮಿ ಬಿಟ್ಟರೆ ಕಡಿಯಾಕ ಚೋಳ ಬಿಡ್ಲಾಕ ನಡಿಯಂಗಿಲ್ಲ ಅದಕ್ಕೆ ಇರ್ಲಾಕ ಟಿಕಾಣನೂ ಇಲ್ಲ ಇಲ್ಲ ಶರೀರ ಭೂಮಿ ಇದ್ದಾಗ ಜೀವಾತ್ಮ ಅನ್ನುವಂಥ ಚೋಳ ಬಂದು ಬಂದ ಕುಂಡ್ರಬೇಕಾಗೈತಿ ಮತ್ತೆ ಹಾಂ ರೀ ಚೋಳ ಬಿಡಿಬೇಕಾದ್ರೆ ಎದ್ರಲ್ಲಿ ಬಿಡಿತಾರ ಚೋಳ ಬಡಿಬೇಕಾದ್ರೆ ಯದರ ಬಿಡತಾರ ಗೊತ್ತತ್ತೆನ್ರಿ ಬ್ಯಾರೆ ಏನೊಂದು ಕಟ್ಟಿಗೆ ಒಂದ ಕಟಿಗೆ ಏನು ತಗೊಳ್ಳಂಗಿಲ್ಲ ಕಮ್ಮನ ಕೆರ್ರನು ತಗೋತಾರ ಕೈಯಾಗ ಚಪ್ಪಲ್ಲೆ ಬಡದ ಅಂತ ಚಪ್ಪಲ್ಲೆ ಬಿಡದಕ್ಕೆ ಅದನ್ನ ಬೇಕಾಗಿ ಅವನು ಬಿಟ್ಟು ನೋಡು ನಿನ್ನ ಚೋಳ ಅವಳ ಕೆರ್ರಲಿ ಹಚ್ಚಿ ಆರಿಲಿಕ್ಕೆ ಕೇಳಾ ಮತ್ತೆ ನಾನು ಸುದ್ದಿ ಬಿಡ ಅದನ್ನ ಚೋಳ ಹೆಂತದತ್ತೆ ನೋಡ್ತಾನೆ ಎಕಡೆ ಬರ್ತತ್ತೆ ಹ ಈಗ ಸದ್ದಾಯಿತಿಗೆ ಚೋಳ ಬತ್ತಂದ್ರೆ ಯ ಮದ್ರ ಕಾಲಾಗಿನ ತಗೋರಿ ಕಟ್ಟಿ ನೋದನೆ ಅಂತ ಹೇಳ್ತಾರ

ಸರ್ಪದ ಹೇಳುವ ಕಿಂಡಾಳತ್ ಇದು ಮಾತು ಸುದ್ದ ಸುಳ್ಳ ಬೇಕಂದ್ರೆ ನನ್ನ ಪುರಾಣ ಇಟ್ಟ ಹಾಡಿಕೆ ಆ ಸರ್ಪದ ಹೆಸರು ಕಿಂಡಾಳ ಆಗ್ಲಾಕ ಸಾಧ್ಯ ಇಲ್ಲ ಕಿಂಡಾಳ ಹೇಳಿ ಇತ್ತಂದ್ರೆ ಪುರಾಣ ತಂದ ಸದಾ ನನ್ನ ಇಡ ನಂದು ಪುರಾಣಿಗೆ ಇಡ್ತಾನೆ ಸದಾ ಪುರಾಣ ಪುರಾಣಿಟ್ಟ ಯಾಕಂದ್ರ ಒಟ್ಟದೆ ಕಿಂಡಾಳತ್ತು ಹೊಂಡಬೇಕು ನಾನು ಹಾಡಿಕಿನ ರೊಕ್ಕ ನಿನಗೆ ಅದು ಮತ್ತು ಜರ್ಕರ ಅದು ಕಿಂಡಾಳ ಅನ್ನೋದು ಎಲ್ರಿ ಹೊಂಡ್ಲಿಕ್ಕಂದ್ರೆ ಬಗ್ಸಿಡಿ ಬಗ್ಸಿ ಸಿಡ್ಕೊಂಡು ಗಂಟು ತಕ ಒಂದು ರೂಪಾಯಿ ನೀವು ಊರಿಗೆ ಒಯ್ಯಂಗಿಲ್ಲ ಎಲ್ಲ ನನಗೆ ಕೊಡುದು ಸುಮ್ ಹೋಗುದು ಊರಿಗೆ ನೀರು ದಿನದಾಗ ನಿಮ್ಗೆ ಗಂಟು ಹಾಡೋರ್ಗೆ ಅಲ್ಲ ಅವ್ಗ ನಿನಗೆ ಆಯ್ತು ನೀನು ರೊಕ್ಕ ತೊಳೆದು ಕೊಡುದು ನಿಮ್ಗೆ ನಿಮ್ಗೆ ಆಯ್ತು ಹಿಂದಿನವ್ರು ನಾಲ್ಕು ಮಂದಿ ನಾವೇನ್ ಮಾಡೋಣ ಎಲ್ಲಿ ನಮಗೂ ಬೇಕಲ್ಲ

ಯಾರ್ಯಾರ ಯಾವ ಯಾವ್ಯಾವ ಎಟ್ಟೆಟ್ ಮಾತಾಡ್ತಾನ ಅಟ್ ಎಟ್ಟು ಎಟ್ ಅಷ್ಟು ಫಲ ತು ಪಡಿಯಬೇಕಾಗೈತಿ ಯಾರು ಎಟ್ಟು ದುಡ್ಡು ಕೊತ್ತ ಯಾರ ಎಟ್ ಹೇಳಿಕೆ ಮಾಡ್ತಾರ ಯಾರೇಟ್ ಕರೆಕ್ಟ್ ಅದಲ್ಲ ಅವ್ರಿಗೆ ಪಗ ಸಿಕ್ಕ ಸಿಗತೈತಿ ಕಾಟ ಹಿಡ್ಕೊಂಡು ಕೂತಾರ ಕೈಯಾಗಿ ಅದಕ್ಕೆ ಟೆನ್ಶನ್ ತಗೊಳ್ದಿಪಾ ಅದಕ್ಕೆ ಒಂದ್ ಹೇಳ್ದ ಏನತ್ತ ಮಂಗಳ ಮೂರ್ತಿನ ತಯಾರು ಮಾಡಿಳ ನಿನ್ನ ಪಾರ್ವತಿ ತಯಾರು ತಯಾರ ಮಾಡಿಡೋ ಹೇಳ್ತಾನೆ ಮತ್ತೆ ಅವ್ವ ಅವ್ ತಯಾರ ಮಾಡ್ಯಾಳಂದ್ರ ನೀ ಹೆಂಗ ದೊಡ್ಡ ಇದ್ರಾಗ ಅವ ಯಾನೂ ಇಲ್ಲ ಎಲ್ಲ ಬಿಟ್ಟು ಬಂದಾನ ಇಲ್ಲಿ ಇನ್ನೊಂದಿರಿ ಪಾರ್ವತಿ ಸರ್ಕಾರ ತಯಾರು ಮಾಡೀಳಂದ್ರೆ ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಗಣಪತಿ ಅದಾನ ಗಣಪತಿ ಅದಾನ ಅವ್ವಪ್ಪನ ಲಗ್ನದಾಗ ಗಣಪತಿ ಅದಾನೆ ಇದು ಪಾರ್ವತಿ ಸುದ್ದಿ ಆಗಿಲ್ಲ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಿ ಎಣ್ಣಿಗೆ ಹಿಡ್ಕೊಂಡು ಸುದ್ದಿಯಾಗ ಕೂತ್ ಬಂದತ್ತಿದ್ರು ಅದ ಇದು ಪಾರ್ವತಿದು ಈ ಕಡೆ ಅವತಾರ ಬತ್ತಿದೆ ಮೊದಲ ದ್ರಾಕ್ಷಾಯಿಣಿ ಅವತಾರ ಇದ್ದಾಗಿಂದಗೈತಿ ಇದು ಪಾರ್ವತಿ ಪರಮಾತ್ಮನ ಲಗ್ನದಾಗ ಗಣಪತಿ ಕೂತನು ತಮ ಸುರೇಶ ಹಾಂ ಮತ್ತು ಆ ಗಣಪತಿಗೆ ಜೋಡ್ಣ ಇದ್ದಿದಿಲ್ಲತ್ರಿ ಅವಗೂ ಮತ್ತು ಇಲ್ಲ ಮತ್ತು ಇವಗೂ ಇಲ್ಲ ಜೋಡ್ಣ ನೀವು ನೋಡ್ಲಿಕ್ಕ ಅದ ನೀವು ರೀ ಹಾಂ ತಮ್ಮ ಈ ಜೋಡಣ ಸುದ್ದಿ ನಾವು ಮಾತಾಡಿದ್ದಿಲ್ಲಪ್ಪ ನೀನಾಗೆ ಮಾತಾಡಿ ಅಂದ್ರೆ ನಮಗೆ ಇವ್ಗೆ ಜೋಡಣ ಐತಿ ಎಂಥದ ಎಂಥದ ಜೋಗ ಪಾಡ ಐತಿ ಇವನು ಅಂತೇಳಿ ಕೆಲಸ ಕೊಡಂಗಿಲ್ಲ ಅದ ಹ್ಞೂ ಹಾಂ ಒಳಗೆ ಹುರ್ನಿಲತ್ತಿ ಏನಿಲ್ಲಿದ್ರೆ ತೇಲಿ ಇರಲಿ ಕ ಮಂಗಳ ಮೂರ್ತಿಗೆ ಜೋಡ್ನ ಇದ್ದಿದಿಲ್ಲ ಅಂತ ಹೇಳಿದಿ ಜೋಡ್ನ ಇಲ್ಲದವಂಗ ಯಾಟ ಮಕ್ಕಳು ಹೇಂಗಾದೆ ಅವನು ಮತ್ತೆ ಶುಭಾ ಲಾಭ ಇಬ್ರು ಮಕ್ಕಳು ಇದ್ದಾರೆ ಹ ರಿಧಿ ಸಿದಿ ಇಬ್ರು ಹೆಂಡ್ರ ಇದ್ದಾರೆ ಜೋಡ್ನ ಇದ್ದು ಅಂತ ಹೇಳಿ ನಿತ್ತಾರೋ ಏನು ಇಲ್ಲ ಅಂತ ಹೇಳಿ ನಿತ್ತಾರೋ ನೆಟ್ಟಗೆ ಜೋಡ್ನ ಇದ್ದಾವಂಗ ಮನೆಯಗ ಮಕ್ಕಳಾಗೋದು ಆಗೋದು ಬಿರಿ ತಿಗಿನ ದಿನಮಾನದೊಳಗೆ ಮಾ ಇಲ್ಲದವಂಗ ಹೇಂಗ ಯಾಟ ಮಕ್ಕಳು ಆದ್ರಿ ಏ ಅವನು ಬಿಡ್ರೋ ನೀವೇ ಬಂದು ಹೇಳ್ರಿ ಇಬ್ರು ಬರ್ಬಲ್ರೇನ ಇವರು ಹೇಳ್ತಾರಲ್ಲ ಇವರು ಹೇಳ್ತಾರನ ಹೋಗ್ತೀರಾ ತಾತ ಬಾಯ್ ಬೈ ನಡೀತೀರಿ ಮತ್ತೆ ಬರ್ತೀವಿ ಮುಂದಿನ ವರ್ಷ ಅಷ್ಟೆ ಕುರಾನದೊಳಗೆ ಕಬೀರ್ ದಾಸರು ಒಂದು ಮಾತು ಹೇಳ್ಯಾರ ಏನಾ ಮಾಕಿ ಕদমೋಕಿ نیچے ಜನ್ನತ್ ಹೇ ಅಡಿ ತಾಯಿ ಪಾದ ಕೆಳಗೆ ಸ್ವರ್ಗ ಐತಿ ಅಂತ ಹೇಳಿದ್ದಾರೆ ಹೌದು ಏನಂತ ಹೇಳಿ ಏನಾ ಮಾಕಿ ಕদমೋಕಿ نیچے ಜನ್ನತ್ ಹೇ ಹೌದು तेरा बाप के पाँव के नीचे जन्नत थी लोग कंबो की सुरप है आ, आ, मेरे अम्मा के पाँव के नीचे जन्नत है आ, आ, निम अपा आया देख मैं मेरे पाँव के नीचे आए खुले आए खिकड़े आ, तारा तारा तो तारा ओवर कार्ड तारा अच्छे जन है आ, आ, ಬಗರಿ ಮಳಿ ಮಳಿ ಬಡದ ಬಗರಿ ಆಡಸ್ತಾನ ಮಳಿ ಮಳಿ ಇಲ್ಲದ ಬಗರಿ ಆಡಸ್ಬೇಕತ್ ಇವತ್ತ ಇವನಂತ ಅದೊಂದು ಸಣ್ಣ ಅಂತ ಅದಕ್ಕ ಮಳಿ ಬೇಕತ್ರಿ ಮುಂದ ಏನ ಕಚ್ಚರ ಕಂಪನಿ ಬರೀ ಇವದವನ್ ಬಾಯಾಗ ಮಾತ ಇಲ್ಲಿ ಬಿಡ ಮಳಿ ಬಡಿ ನಾವೇನ್ ಬೇಡನಂಗಿಲ್ಲ ಮಳಿ ರೇ ಬಡಿ ಇದಕ್ಕೆ ನೀರೇ ಬಡ್ಕೋ ಇಲ್ಲಿ ಕರೆ ಅದು ಬಗರಿ ಆಡ್ತತಿ ಅವಲ್ಲಿ ಅಲ್ಲಿ ಬಗರಿ ರೇ ಬೇಕಲ್ಲ ಬಗರಿ ಆಡ್ತತಿ ಅವಲಿ ಬಗರಿ ಇದ್ದಾಗ ಮಳೆ ಹಚ್ಚಾಕ್ ಬರ್ತೈತ್ರಿ ಬಗರಿನ ಇರ್ಲಿಕ್ಕಂದ್ರೆ ಮಳೆ ಎದಕ್ಕೆ ಹಾಕ್ತಾನೆ ನೀವು ಹಿಂದ್ ಕಟ್ಟಿ ಬಾರ್ಸಾವ್ರಿ ಅದಕ್ಕ ಮಾತಾಡು ಮಾತಾಡು ಮಾತು ಮಾತಾಡು ಇದು ಇದು ದಗದ ಡಂಬರ್ ಜಾತ್ರೆ ಬಿಟ್ಟ ಬಿಡಿದನ ಹ ಮತ್ತ ಒಂದ್ ಮಾತು ಏನ ಇಲ್ಲ ಮಗನ ಮೇಲೆ ಮನಸ್ಸು ಮಾಡ್ತಾಳೆ ನಿಮ್ಮ ಹೆಣ್ಣಿನ ಧರ್ಮ ಹೌದೇನೋ ಅದೊಂದು ತಂದೋಗಾನ ಒಳಗೆ ತಮ್ಮ ತಪ್ಪು ಮಾಡಿದವ್ರಿಗೆ ಎಷ್ಟು ಶಿಕ್ಷೆ ಆಗ್ಬೇಕು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ತೈತಿ ಬೃಹಸ್ಪತಿ ಹೆಂಡತಿ ತಾರ ಚಂದ್ರನ ಮೇಲೆ ಮನಸ್ಸು ಮಾಡ್ಯಾಳ ಅಂದಿ ಹಾಂ ಆಕೆಗೆ ಎಷ್ಟು ಶಿಕ್ಷೆ ಆಗಬೇಕಾಗಿತ್ತು ಹೌದು ಮತ್ತು ನಿಮ್ಮ ಚಂದ್ರಿಗೆ ಯಾಕೆ ಶಿಕ್ಷೆ ಆಗ್ಯದ ಯಾಕಾಗೈತಿ ಸ್ವತಃ ಬೃಹಸ್ಪತಿ ಶ್ರಾಪ್ ಕೊಟ್ಟಾನೆ ಏನತ್ತ ನೋಡು ಹಾಂ ಬೃಹಸ್ಪತಿ ಹೆಂಡತಿ ಸುರರಲ್ಲಿ ಲೇಸ ಗುರುತೈ ಮೇಲೆ ಅಸುರ ಚಂದ್ರ ಮಾಡಿದನ ಮನಸ್ಸ ಚಂದ್ರಇದ ಮನಸ ಮಾಡಿದ ಚಂದ್ರ ಹಾಗೆ ಕುತ್ತ ಹಾಗೆ ಕುತ್ತಾರದ ಅಂಶ ಮೂವತ್ತೆರಡು ಕಳಿ ಇದ್ದು ನಿಮ್ ಚಂದ್ರಾಮಗ ಚಂದ್ರಾಮಗ ಬೃಹಸ್ಪತಿ ಯಾವಾಗ ಶ್ರಾಪ್ ಕೊಟ್ಟಲಾಯಿ ಮನೋದ್ ಉಳ್ದಿಲ್ಲ ಗುರುತಾಯಿ ಸಂಘಟ ಭೋಗ ಕೊಟ್ಟಿ ಸಂಘಟನೆ ಇಂತ ಸಂಪರ್ಕ ಇಟ್ಟಿ ಅಂದ್ರೆ ನಿನಗ ಅರ್ಧ ಕಳಿ ಕಮ್ಮಿ ಆಗ್ಲತ್ತೇಳ ಶ್ರಾಪ್ ಕೊಟ್ಟಾನೆ ಅದಕ್ಕ ಹುಣಿವು ಬಂದಂಗ ಪೂರ್ಣ ಕಳಿ ಬರ್ತಾವ ನಿನಗೆ ಬರ್ತಾವ ಅಮಾಸಿ ಬಂದಂಗ ಅಟ್ಟು ಎಲ್ಲ ಕಳಿ ಹೋಗ್ತಾವ ಅದ ನಿನಾಪ್ಯಾಕ ಶ್ರಾಪ್ ಐತಿ ಅವಂದ ತಪ್ಪು ಮಾಡಿದ ಅಟ್ಟ ಬರ್ಬೇಕಾಗಿತ್ತಲ ತಪ್ಪು ನಿನಗೆ ಯಾಕೆ ಬರ್ತ ತಟಕ ತಟಕ ಬಿದ್ದಿತ್ತು ಗಂಡು ಹಾಡಾರ ಕೇಳಬಾರ್ದು ಕೇಳಿನಂದ್ರ ಮೂರು ಮಂದಿರಿ ಹಾ ಮೂರು ಮಂದಿರೀರಿ